ಹಾಯ್ ಎಲ್ಲರಿಗೂ ನಮಸ್ಕಾರ. jiteshsharma ಮತ್ತು ಮಯಾಂಕ್ ಅಗರ್ವಾಲ್ ಅವರ ಬ್ಯಾಟಿಂಗ್ ಅಬ್ಬರಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ಧೂಳಿಪಟ. ತೊಂಬತ್ತೊಂಬತ್ತು ಪರ್ಸೆಂಟ್ ಸೋತಿದ್ದ ಪಂದ್ಯವನ್ನು ಕೊನೆಯಲ್ಲಿ ಗೆದ್ದ ಆರ್ ಸಿ ಬಿ ತಂಡ. ಈ ಪಂದ್ಯ ಈ ಪಂದ್ಯದ ಸಂಪೂರ್ಣ ಹೈಲೈಟ್ಸ್ ಯಾವ ರೀತಿಯಾಗಿತ್ತು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣಂತೆ. ಈ ಪಂದ್ಯದ ಟಾಸ್ ಗೆದ್ದಿದ್ದು ನಮ್ಮ ಆರ್ ಸಿ ಬಿ ತಂಡ ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡ್ರು. ಇದರಿಂದಾಗಿ ಬ್ಯಾಟಿಂಗ್ ಮಾಡೋದಕ್ಕೆ ಬಂದಂಥ ಲಕ್ನೋ ಸೂಪರ್ ಜೈಂಟ್ಸ್ ಒಳ್ಳೆಯ ಪ್ರಾರಂಭವನ್ನು ಕೊಡೋದಕ್ಕೆ ಸಾಧ್ಯವಾಗಲಿಲ್ಲ. ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಬಂದಂಥ ಮಿಚೆಲ್ ಮಾರ್ಷ್ ಮತ್ತು ಬ್ರಿಡ್ಜ್ಗೆ ಅವರಲ್ಲಿ ಹನ್ನೆರಡು ಎಸೆತಗಳನ್ನು ಎದುರಿಸಿದಂಥ ಬ್ರಿಡ್ಜ್ಗೆ ಅವರು ಕೇವಲ ಹದಿನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿ ಇಲ್ಲಿ ನುವಾನ್ ತುಷಾರ್ ಅವರಿಗೆ ಕ್ಲೀನ್ ಬೋಲ್ಡ್ ಆಗುವ ಮೂಲಕ ತಮ್ಮ ವಿಕೆಟನ್ನು ಒಪ್ಪಿಸ್ತಾರೆ. ಅದಾದ ನಂತರ ಮಿಚೆಲ್ ಮಾರ್ಷ್ ಮತ್ತು ರಿಷಬ್ ಪಂತ್ ರವರು ಸಖತ್ತಾಗಿರುವ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಒಳ್ಳೆಯ ಪಾರ್ಟ್ನರ್ಶಿಪ್ ಅನ್ನು ಬಿಲ್ಡ್ ಮಾಡಿದರು. ಮಿಚೆಲ್ ಮಾರ್ಷ್ ರವರು ಮೂವತ್ತೇಳು ಎಸೆತಗಳಲ್ಲಿ ನಾಲ್ಕು ಬೌಂಡರಿ ಮತ್ತು ಐದು ಸಿಕ್ಸರ್ಗಳ ಸಹಾಯದೊಂದಿಗೆ ಅರವತ್ತೇಳು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ರಿಷಬ್ ಪಂತ್ ರವರು ಅರವತ್ತೊಂದು ಎಸೆತಗಳಲ್ಲಿ ಹನ್ನೊಂದು ಬೌಂಡರಿ ಮತ್ತು ಎಂಟು ಸಿಕ್ಸರ್ಗಳ ಸಹಾಯದೊಂದಿಗೆ ನೂರ ಹದಿನೆಂಟು ರನ್ಸ್ಗಳನ್ನು ಕಲೆ ಹಾಕಿ not out player ಆಗಿ ಉಳ್ಕೊಂಡ್ರು ಅಂತಲೇ ಹೇಳ್ಬೋದು. ನಂತರ ಬಂದಂಥ ನಿಕೋಲಸ್ ಪೂರನ್ ರವರು ಹತ್ತು ಎಸೆತಗಳಲ್ಲಿ ಕೇವಲ ಹದಿಮೂರು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದ್ರೆ, ಅಬ್ದುಲ್ ಸಮದ್ ರವರು ಕೊನೆಯಲ್ಲಿ ಬಂದು ಕೇವಲ ಒಂದು ಎಸೆತವನ್ನು ಎದುರಿಸಿ ಒಂದು ರನ್ನನ್ನು ಕಲೆ ಹಾಕ್ತಾರೆ. ಇಲ್ಲಿ ಆರ್ ಸಿ ಬಿ ತಂಡವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದು ರಿಷಬ್ ಪಂತ್ ಮತ್ತು ಮಿಚೆಲ್ ಮಾರ್ಷ್ ಅಂತಾನೆ ಹೇಳ್ಬೋದು. ಒಳ್ಳೆಯ ಬ್ಯಾಟಿಂಗ್ ಮಾಡುವ ಮೂಲಕ ತಮ್ಮ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಕೇವಲ ಮೂರು ವಿಕೆಟ್ಸ್ಗಳನ್ನು ಕಳ್ಕೊಂಡು ಎರಡುನೂರ ಇಪ್ಪತ್ತೇಳು ರನ್ಸ್ಗಳನ್ನು ಕಲೆ ಹಾಕ್ತಾರೆ. ಎರಡುನೂರ ಇಪ್ಪತ್ತೆಂಟು ರನ್ಸ್ಗಳ ದೊಡ್ಡ ಗುರಿಯನ್ನು ಆರ್ ಸಿ ಬಿ ತಂಡದ ಮುಂದೆ ಇಟ್ಟರು ಅಂತಾನೆ ಹೇಳ್ಬೋದು. ಆರ್ ಸಿ ಬಿ ತಂಡದ ಬೌಲಿಂಗ್ ಲೈನ್ ಅಪ್ನಲ್ಲಿ ನುವಾನ್ ತುಷಾರ ಒಂದು ವಿಕೆಟ್, ರೊಮಾರಿಯೋ ಶೆಫರ್ಡ್ ಒಂದು ವಿಕೆಟ್ ಮತ್ತು ಭುವನೇಶ್ವರ್ ಕುಮಾರ್ ಅವರು ಒಂದು ವಿಕೆಟ್ ಅನ್ನು ಪಡ್ಕೊಳ್ತಾರೆ. ನಂತರ ಎರಡುನೂರ ಇಪ್ಪತ್ತೆಂಟು ರನ್ಸ್ಗಳ ದೊಡ್ಡ ಗುರಿಯನ್ನು ಬೆನ್ನತ್ತಿದಂಥ ಆರ್ ಸಿ ಬಿ ತಂಡದ ಬ್ಯಾಟರ್ಸ್ಗಳು ಅಗ್ರೆಸಿವ್ ಬ್ಯಾಟಿಂಗ್ ಅನ್ನು ಶುರು ಹಚ್ಕೊಳ್ತಾರೆ. ಅಗ್ರೆಸಿವ್ ಬ್ಯಾಟಿಂಗ್ ಮಾಡ್ತಾ ಇದ್ದಂಥ ಫಿಲ್ ಸಾಲ್ಟ್ ಅವರು ಇದ್ದಕ್ಕಿದ್ದಂತೆಯೇ ಹತ್ತೊಂಬತ್ತು ಎಸೆತಗಳಲ್ಲಿ ಆರು ಬೌಂಡರಿಗಳ ಸಹಾಯದೊಂದಿಗೆ ಮೂವತ್ತು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟ್ ಅನ್ನು ಒಪ್ಪಿಸ್ತಾರೆ. ಇಲ್ಲಿ ಆರ್ ಸಿ ಬಿ ತಂಡ ದೊಡ್ಡ ಸಂಕಷ್ಟಕ್ಕೆ ಸಿಲುಕುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಂಥ ದೊಡ್ಡ ಸ್ಕೋರನ್ನು ಚೇಸ್ ಮಾಡುವ ಸಂದರ್ಭದಲ್ಲಿ ಅಗ್ರೆಸಿವ್ ಬ್ಯಾಟ್ಸ್ಮನ್ಗಳ ಅವಶ್ಯಕತೆ ತಂಡಕ್ಕೆ ತುಂಬಾನೇ ಇರುತ್ತೆ. ಆದರೆ ಇದ್ದಕ್ಕಿದ್ದಂತೆ ಮೂವತ್ತು ರನ್ಸ್ಗಳಿಗೆ ಫಿಲ್ ಸಾಲ್ಟ್ ಅವರ ವಿಕೆಟ್ ಹೋಗುತ್ತೆ. ನಂತರ ಬಂದಂಥ ರಜತ್ ಪಾಟಿದಾರ್ ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಏಳು ಎಸೆತಗಳಲ್ಲಿ ಒಂದು ಬೌಂಡರಿ ಮತ್ತು ಒಂದು ಸಿಕ್ಸರ್ನ ಸಹಾಯದೊಂದಿಗೆ ಹದಿನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸ್ತಾರೆ. ನಂತರ ಬಂದಂಥ ಲಿಯಮ್ ಲಿವಿಂಗ್ಸ್ಟೋನ್ ಬಂದ ಮೊದಲ ಎಸೆತದಲ್ಲೇ ಎಲ್ ಬಿ ಡಬ್ಲ್ಯೂ ಆಗುವ ಮೂಲಕ ತಮ್ಮ ವಿಕೆಟನ್ನು ಒಪ್ಪಿಸ್ತಾರೆ. ಇಲ್ಲಿಗೆ ಆರ್ ಸಿ ಬಿ ತಂಡ ಐವತ್ತು ಪರ್ಸೆಂಟ್ ಪಂದ್ಯವನ್ನು ಸೋತಿತ್ತು ಅಂತಲೇ ಹೇಳ್ಬೋದು. ಆದರೆ ಮುಂದಿನ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಂಥ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅವರು viratkohli ಅವರ ಜೊತೆಗೆ ಒಳ್ಳೆಯ ಬ್ಯಾಟಿಂಗ್ ಅನ್ನು ಪ್ರಾರಂಭಿಸ್ತಾರೆ. ಒಳ್ಳೆಯ ಬೌಂಡರಿಗಳನ್ನು ಇಲ್ಲಿ ಪಿಕ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ಮತ್ತೆ ನಮ್ಮ ಆರ್ ಸಿ ಬಿ ತಂಡ ಕೈಗೆ ಮ್ಯಾಚ್ ಬರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇದ್ದಕ್ಕಿದ್ದಂತೆ ಇಲ್ಲಿ viratkohli ಅವರು ಮೂವತ್ತು ಎಸೆತಗಳಲ್ಲಿ ಹತ್ತು ಬೌಂಡರಿಗಳ ಸಹಾಯದೊಂದಿಗೆ ಐವತ್ನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸ್ತಾರೆ. ಇಲ್ಲಿ ಆರ್ ಸಿ ಬಿ ತಂಡ ಮತ್ತೆ ತನ್ನ ಮೊಮೆಂಟಮ್ ಅನ್ನು ಕಳ್ಕೊಳ್ಳುತ್ತೆ. ಮುಂದಿನ ಬ್ಯಾಟರ್ಸ್ಗಳು ಈ ಒಂದು ದೊಡ್ಡ ಸ್ಕೋರನ್ನು ಚೇಸ್ ಮಾಡ್ತಾರ ಅನ್ನೋದು ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳಿಗೆ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಆದರೆ ನಂತರ ಬಂದಂಥ jiteshsharma ರಣಾರ್ಭಟದ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಕೇವಲ ಮೂವತ್ತ್ಮೂರು ಎಸೆತಗಳಲ್ಲಿ ಎಂಟು ಬೌಂಡರಿ ಮತ್ತು ಆರು ಸಿಕ್ಸರ್ಗಳ ಸಹಾಯದೊಂದಿಗೆ ಎರಡುನೂರ ಐವತ್ತೇಳು ಸ್ಟ್ರೈಕ್ ರೇಟ್ನೊಂದಿಗೆ ಬ್ಯಾಟ್ ಬೀಸಿದಂಥ jiteshsharma ಅವರು ಎಂಬತ್ತೈದು ರನ್ಸ್ಗಳನ್ನು ಕಲೆ ಹಾಕಿ ಆರ್ ಸಿ ಬಿ ತಂಡವನ್ನು ಗೆಲ್ಲಿಸಿಕೊಟ್ರು ಅಂತಲೇ ಹೇಳ್ಬೋದು. ಇವರ ಜೊತೆಗೆ ಕೊನೆಯವರೆಗೂ ನಿಂತಂಥ ಮಯಾಂಕ್ ಅಗರ್ವಾಲ್ ಅವರು ಕೂಡ ಇಪ್ಪತ್ತ್ಮೂರು ಎಸೆತಗಳಲ್ಲಿ ಐದು ಬೌಂಡರಿಗಳ ಸಹಾಯದೊಂದಿಗೆ ನಲವತ್ತೊಂದು ರನ್ಸ್ಗಳನ್ನು ಕಲೆ ಹಾಕ್ತಾರೆ. ಇವರ ರಣಾರ್ಭಟದ ಬ್ಯಾಟಿಂಗ್ನೊಂದಿಗೆ ಆರ್ ಸಿ ಬಿ ತಂಡ ಎರಡುನೂರ ಇಪ್ಪತ್ತೆಂಟು ರನ್ಸ್ಗಳ ದೊಡ್ಡ ಮೊತ್ತದ ಗುರಿಯನ್ನು ಕೇವಲ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಯಶಸ್ವಿಯಾಗಿ ಚೇಸ್ ಮಾಡ್ತು ಅಂತಲೇ ಹೇಳ್ಬೋದು. ನಾಲ್ಕು ವಿಕೆಟ್ಸ್ಗಳನ್ನು ಕಳ್ಕೊಂಡು ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಆರ್ ಸಿ ಬಿ ತಂಡ ಎರಡುನೂರ ಮೂವತ್ತು ರನ್ಸ್ಗಳನ್ನು ಹೊಡೆಯುತ್ತೆ. ಈ ಮೂಲಕ ಆರ್ ಸಿ ಬಿ ತಂಡ ಆರು ವಿಕೆಟ್ಸ್ಗಳ ಭರ್ಜರಿಯಾದ ಗೆಲುವನ್ನು ಸಾಧಿಸಿಕೊಂಡು ಟಾಪ್ ಟೂ ಸ್ಥಾನದಲ್ಲಿ ಫಿಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಮಯಾಂಕ್ ಅಗರ್ವಾಲ್ ಮತ್ತು jiteshsharma ಅವರ ರಣಾರ್ಭಟದ ಬ್ಯಾಟಿಂಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.